ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 18. ನೀವೇನಾರ ಮುಂಚಿನ 17 ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು 17 ವಿಡಿಯೋ ನೋಡ್ಬಿಟ್ಟು ಒಂದು ಭಾಗ 18 ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ತತ್ತೀನಿ ಬಿಡೆ, ನೆಕ್ಸ್ಟ್ ಸಲ ಬರ್ಬೇಕಾರೆ ಯಾಕೆ ಹಿಂಗೆ ಬೈತೀಯಾ?
ನೆಕ್ಸ್ಟ್ ಟೈಮ್ ಅಲ್ಲ, ನಾಳೆ ನಾಡಿದ್ರಲ್ಲಿ ಏನಾರ ತಿನ್ನಕ್ ತಗೊಂಬಾ. ಏನಾರ ಇವತ್ತು ನಂಗೆ ಬರೀ ಅಲ್ಲಾಡ್ಸಿ ಬಂದ್ಬಿಟ್ರೆ ಸುಮ್ಮನಿರಲ್ಲ ನಾನು.
ಆಯ್ತು ತಗೊಳ್ಳೆ, ತತ್ತೀನಿ. ಒಂದು ಪ್ಲೇಟ್ ಬಿರಿಯಾನಿನೂ ಒಂದು ಪ್ಲೇಟ್ ಕಬಾಬ್ನು ತಗೊಂಬತ್ತೀನಿ ತಗ.
ಹ್ಞೂ ಸರಿ ಸರಿ ಆಯ್ತು, ಆದಷ್ಟು ಬೇಗ ಬೇಲಿ ರೆಡಿ ಮಾಡು.
ಒಳ ಕೂತ್ಕೊಂಡು ಹೇಳ್ದಲ್ಲೇ ಮಾಡ್ತೀಯ, ಆದಷ್ಟು ಬೇಗ ಬೇಲ್ ರೆಡಿ ಮಾಡು ಅಂತವ. ನಿನ್ನ ಮುಷ್ಣಿಗೆ ಯಾರು ಕೊಡ್ತಾರೆ ಬೇಲ? ನಿನ್ನ ಬಗ್ಗೆ ಎಲ್ಲರಿಗೂ ಗೊತ್ತೈತಿ, ಯಾರು ಕೊಡಲ್ಲ ನಿನ್ ಬೇಲ.
ಆಚಿಕ್ ಬಾರಮ್ಮ ಇಲ್ಲಿ ಸ್ವಲ್ಪ.
ಅಚಿಕ, ಅಯ್ಯೋ ಏನ್ ಕೆಲಸ ಮಾಡ್ಸಕ ಏನ, ಇವತ್ತೇನ್ ಕೆಲಸ ಮಾಡಿಸ್ತಾರ ಗೊತ್ತಿಲ್ಲ. ಅವತ್ ನೋಡ್ರೆ ಜೈಲೆಲ್ಲ ಕಸ ಹೊಡೆದು ಕಂಬಿ ಗಿಂಬಿ ಎಲ್ಲ ಒರ್ಸಿದ್ದೆ. ಇವತ್ತೇನ್ ಕೆಲಸ ಮಾಡಿಸ್ತಾರ ಏನ?
ಬಾರಮ್ಮ ಬೇಗ.
ಯಾಕೆ ಸರ್ ನನ್ಗೆ ಯಾಕೆ ಇವತ್ತು ಮೈ ಹುಷಾರಿಲ್ಲ ಸರ್, ಜ್ವರ ಬಂದಂಗ ಆಗ್ಬಿಟ್ಟವೆ.
ಆ ಏನು ಹುಷಾರಿಲ್ವಾ? ಕರ್ಸನ ಡಾಕ್ಟ್ರ? ಎರಡು ದಳ್ಸನ ಇಂಜೆಕ್ಷನ್ನ? ಆ ಹುಷಾರಿಲ್ಲ ಅಂತ ಹುಷಾರಿಲ್ಲ. ಮೋ ನಿನ್ನಂತ ಎಷ್ಟು ಜನ ನೋಡ್ತೀನಿ ಗೊತ್ತೈತೆ ದಿನ ಜೈಲಲ್ಲಿ. ನಾಟಕ ಆಡ್ತೀನಿ ನಾಟಕವಾ. ಬಾರಮ್ಮ ಆಚಿಕೆ. ಹೋಗಮ್ಮ ಅಲ್ಲಿ ಪಾತ್ರೆ ಕಾಣ್ತಿದ್ದೇವಲ್ಲ, ಅಲ್ಲಿ ಹೋಗ್ಬಿಟ್ಟು ನೀಟಾಗೆ ಎಲ್ಲಾ ಪಾತ್ರೆನೂ ನೀಟಾಗಿ ಬೆಳಗ್ಬಿಟ್ಟು ಅಲ್ಲೇ ಒಂದ್ ಕಡೆ ಜೋಡ್ಸು. ಇಷ್ಟೇ ಅಲ್ಲ, ಇನ್ನೂ ತುಂಬಾ ಪಾತ್ರೆ ಬರ್ತಾ ಇರ್ತವೆ. ಇವತ್ತ ಮಧ್ಯಾಹ್ನ ತನಕ ಅದೇ ಆಗುತ್ತೆ ನಿನ್ನ ಕೆಲಸ. ನೀಟಾಗಿ ಪಾತ್ರೆ ಬೆಳಗು.
ಏನು ನಾನ್ ಪಾತ್ರೆ ಬೆಳಬೇಕಾ? ಅದು ಮಧ್ಯಾಹ್ನ ತನಕ ಆಗ್ತಾವ? ಅಯ್ಯೋ ಭಗವಂತ.
ಹೋಗಮ್ಮ ಬೇಗ, ಟೈಮ್ ಆಗುತ್ತೆ, ಬೇಗ ಬೆಳಗು.
ಸರಿ ಸರ್. ಅಯ್ಯೋ ಅಲ್ಲೋಡಪ್ಪ, ಅಲ್ಲಿ ಯಾನಾಡಿ ಪಾತ್ರೆಗಳಿದಾವೆ. ಇವನ್ ಬೆಳಗಾವತ್ಗೆ ನನ್ನ ಕೈ ಸೊಂಟ ಎಲ್ಲ ಬಿದ್ದೋಗುತ್ತೆ ಇವತ್ತ.
ಇದು ಯಾರು ಬರೆದ ಕಥೆಯು?
ಅಯ್ಯೋ ದೇವ್ರೇ, ಯಾರೋ ತಿಂದು ಬಿಟ್ಟವ್ನ, ಯಾರೋ ಉಂಡ್ ಬಿಟ್ಟವ್ರೆಲ್ಲ ಬೆಳಗಂತ ಪರಿಸ್ಥಿತಿ ಬಂತಲ್ಲಪ್ಪ ನನಗೆ. ಇದೇನ್ ಕರ್ಮನಪ್ಪ ನಂದು. ನೀಟಾಗಿ ಬರ ಬೆಳಬೇಕಂತ ನೀಟಾಗಿ ನೀಟಾಗಿ ಬೆಳಗ್ತಾ ಕುತ್ಕೊಂಡ್ರೆ ಸಂಜೆ ಆದ್ರೂ ಆಗಲ್ಲ. ಹೆಂಗ್ ಬೇಕಂದ್ ಸುಮ್ನ ಉಜ್ಜಿ ಬಿಸಾಕ್ತೀನಿ ತಾಯಿ. ಇದು ಯಾವ್ದಪ್ಪ ಇದು ಹೊಸ ಮುಷ್ಣಿ? ಇಷ್ಟು ದಿವಸ ಜೈಲಲ್ಲಿ ನೋಡಿರ್ಲಿಲ್ಲ. ಈಗ ಯಾರೋ ಬಂದತ್ತೆ ಅಂತ ಕಾಣುತ್ತೆ. ಅಲ್ಲೋಡಲ್ಲಿ ಪಾತ್ರೆ ಹೆಂಗ್ ಉಜ್ಜಿಸ್ತಾರೆ ಅಂತವ. <laughs> ಉಜ್ಜು ಉಜ್ಜು ಚೆನ್ನಾಗಿ ಉಜ್ಜು. <laughs> ಏ ನನಗೆ ತೊಳೆಯೋದು ಗೊತ್ತತ್ತೆ, ನೀನೇ ಅವಳು ಹೇಳಕ್ಕೆ, ಬಾಯಿ ಮುಚ್ಕೊಂಡು ಹೋಗು. ಆ ಏನಂದೆ, ಮುಚ್ಕೊಂಡು ಹೋಗ್ಬೇಕ? ಓಹೋ, ನನ್ನ ಬಗ್ಗೆ ನನಗೆ ಸರಿಯಾಗಿ ಗೊತ್ತಿಲ್ಲ ಅಂತ ಕಾಣುತ್ತೆ. ಈ ಕಾಳಿ ಅಂದ್ರೆ ಏನಂತವ ಕೇಳಿ ನೋಡು, ಬೇರೆ ಕೈದಿಗಳನ್ನ ಬೇರೆ ಅಪರಾಧಿಗಳು ಕೇಳಿ ನೋಡು ಹೇಳ್ತಾರೆ. ಆ ನಾಕ್ ನಾಕ್ ಮಾಡ್ರು ಮಾಡಿ ಬಂದ್ರೆ ಜೈಲಿಗೆ ಹೊಸ್ತಾ ಬಂದಿದೆ ಅಂತ ಕಾಣುತ್ತೆ. ನನ್ನ ಬಗ್ಗೆ ಗೊತ್ತಿಲ್ಲ, ಅದಕ್ಕೆ ಹಿಂಗ ಆತರ ಮಾತಾಡ್ತಾ ಇದೀಯಾ? ಏ ನೀನ್ ನಾಕ್ ನಾಲ್ಕಾರ ಮಾಡ್ಬಾ, ಹತ್ತತ್ತಾರ ಮಾಡ್ಬಾ, ನನಗೇನು ಹೇಳ್ತಿದೀಯ ಇಲ್ಲಿ? ಆ ಸುಮ್ನೆ ನನಗೆ ಉರಿಸ್ಬೇಡ ಇಲ್ಲಿ. ನನಗೆ ಮೊದ್ಲೇ ಬಿಸ್ತಲ್ಲಿ ಒಣಗ್ತಾ ಇದೀನಿ, ಬಿಸ್ತಲ್ ಒಣಕೆ ಪಾತ್ರೆ ಒಣಗ್ತಾ ಇದೀನಿ. ಸುಮ್ಮನೆ ನಾನು ಸಿಟ್ಟು ಬರ್ಸ್ಬೇಡ, ಸುಮ್ನೆ ಹೋಗು. ನೀನೇ ಒಳ್ಳೆ ಹೋಗು ಅಂತ ಹೇಳಕ್ಕೆ? ಆ ನನ್ನ ಇಷ್ಟ ಕಣೆ, ನೀನೇ ಒಳ್ಳೆ ಹೋಗೋಣಕ್ಕೆ, ನಾನು ಇಲ್ಲ ನಿಂತ್ಕೊಂತೀನಿ. ಏನ್ ಇವಾಗ?
ಈಗ ಅವಳು ಇವಳು ಅಂತ ಅಂತಿದ್ರೆ ಮಾತ್ರ ಸುಮ್ಮನಿರಲ್ಲ. ಏನ್ ಅನ್ಕೊಂಡ್ಬಿಟ್ಟಿದೆ ಮೂಲೆ ಮನೆ ಮಾದೇವ ಅಂದ್ರೆ? ಬಂದ್ಬಿಟ್ರೆ ಈಗ ಬುಲ್ಡ ಹೊಡಾಕ್ಬಿಡ್ತೀನಿ. ಆ ಏನಂದೆ? ಬುಲ್ಡ ಹೊಡಾಕ್ತೀಯಾ? ಬಾರ ಇಲ್ಲಿ ನೋಡೋಣ ಹೊಡಾಕು ಅಂತೆ. ಏನ್ ಅನ್ಕೊಂಡ್ಬಿಟ್ಟಿದ್ಯಾ ಈ ಕಿರಿಕ್ ಕಾಳಿ ಅಂದ್ರೆ? ಆ ನನ್ ಬಗ್ಗೆ ಇನ್ನೂ ಗೊತ್ತಿಲ್ಲ. ನಾಕ್ ಮಾಡ್ರು ಮಾಡಿದೀನಿ ಹೆಂಗೋ, ಇದು ಒಂದ್ ಆಯ್ಬಿಡ್ಲ ಆಗಿದೆ ಅಲ್ಲಿ ಬಾರ ಇಲ್ಲಿ ಮಾಡ್ತೀನಿ. ಇಲ್ಲ ಇವತ್ತಿನ ಎಡಗಡೆ ಕೆದ್ ಬಂದಿದೆ ಅಂತ ಕಾಣುತ್ತೆ. ನನ್ ಕೈಲಿ ಅದೇ ತಿನ್ನಕ್ಕೆ ಹಿಂಗ್ ಆಡ್ತಿದೆ ಅಂತ ಕಾಣುತ್ತೆ. ಮಾಡ್ತೀನಿ ತಡೆ ನಿಂಗೆ. ನೋಡ್ ಬೋರ ಇಲ್ಲಿ, ಇವತ್ತಿನ ಗ್ರಾಚಾರ ಅಂತ ಕಾಣುತ್ತೆ ನಿನ್ಗೆ. ಬಾಯಲ್ಲಿ ಮಾಡ್ತೀನಿ. ಈ ಕಿರಿಕ್ ಕಾಳಿ ಅಂದ್ರೆ ಅಂತ ತೋರಿಸ್ತೀನಿ ಬಾಯಲ್ಲಿ. ಹ್ಮ್ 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 ನನಗೆ ಉರ್ಸಕೋತೀಯ, ನಂತರ ನಕರಾಡ್ತೀಯ?
ಮೋ ನಿಲ್ಲಿಸ್ರಮ್ಮ. ಮೋ ಯಾಕಮ್ಮ ಕೊಬ್ಬ ಜಾಸ್ತಿ ಆಯ್ತಾ? ಕೆಲಸ ಮಾಡ್ರಿ ಅಂತ ಇಬ್ರನ್ನು ಬಿಟ್ರೆ ಇಲ್ಲಿ ಬಂದು ಹೊಡೆದಾಡ್ತಾ ಇದ್ದೀರಾ? ಆ ಜೈಲಿಂದ ವಚಲಿದ್ದಲ್ಲೂ ಹಿಂಗೆ ಆಡೋರಿ. ಆ ಈ ಒಳಗ್ ಬಂದ್ರ ಸರಿ ಆಗ್ತೀನ ಅಂದ್ರೆ ಇಲ್ಲೂ ಅದೇ ಚಳಿ ಮಾಡ್ತಾ ಇದ್ದೀರಾ? ಏನಮ್ಮ ನಿಂಗೆ ಹೇಳಿದ್ದು ಕಾಳಿ, ಕಸ ಹೊಡಿಯಮ್ಮ ನೀಟಾಗಿ ಅಂತ ಹೇಳ್ರೆ ಇಲ್ಲಿ ಹೊಡೆದಾಡಕ್ ಬಂದಿದ್ಯಾ? ನಿನಗೇನಮ್ಮ ಹೇಳಿದ್ದು ಮಾದೇವಿ, ಪಾತ್ರ ಎಲ್ಲ ನೀಟಾಗಿ ಬೆಳಗಮ್ಮ ಅಂತಂದ್ರೆ ಬಡಗ ಬಿಟ್ಟು ಹೊಡೆದಾಡಕ್ ಬಂದಿದ್ಯಾ? ಯಾಕೆ ಹೆಂಗಾಯ್ತು ಮೈಗೆ ನಿಮ್ ಇಬ್ರಿಗೂ?
ಸರ್ ನಂದೇನ್ ತಪ್ಪಿಲ್ಲ ಸರ್. ನನ್ನ ನಾನು ಪಾತ್ರೆ ಬೆಳಗ್ತಾ ಕೂಗ್ತಿದ್ದೆ, ನಾನು ನೋಡ್ಬಿಟ್ಟು ನಗ್ತಾಳೆ, ಆಡ್ಕೆ ನಗ್ತಾಳೆ ಇವಳು. ಅವಳು ನಾನು ನೋಡ ಆಡ್ಕೆ ನಗಕ್ಕೆ. ಸರ್ ನಾನು ಅವಳು ಆಡ್ಕೆ ನಗ್ತಾ ಇರಲಿಲ್ಲ. ನನ್ನ ನಾನು ಎತ್ತಾಗ ನೋಡ್ಕೆ ನಗ್ತಾ ಇದ್ದೆ. ಇವಳು ನನ್ನ ನೋಡ್ಕೊಂಡೆ ನಗ್ತಾಳೆ ಅಂದ್ಬಿಟ್ಟು ನನ್ನ ಜೊತೆ ಜಗಳಕ್ಕೆ ಕೂತಾವಳೆ.
ಮೋ ಸಾಕ್ ಮುಚ್ಚ್ರಮ್ಮ ಬಾಯ್, ನಾ ಕಂಡಿದೀನಿ ನೀವಿಬ್ರು ಎಂತರಂತ ಗೊತ್ತೈತೆ, ಇಬ್ರಿಗೂ ಆ ಸರಿ ಆಗ್ಬಿಟ್ಟೈತೆ. ಆ ನೀವಿಬ್ರು ಏನಾರು ಒಂದ್ ಕಡೆ ಸೇರ್ಕೊಂಬಿಟ್ರೆ ಯಾರು ತೆಗೆದು ಬಿಡ್ತೀರ ಅಷ್ಟೇ. ಆ ಕೊಬ್ಬು ಜಾಸ್ತಿ ಆಯ್ತು ಅಂತ ಕಾಣುತ್ತೆ, ಈಗೆಲ್ಲೂ ಕೊಬ್ಬು ಬೀಳ್ಸಿಲ್ವಲ್ಲ ಅದಕ್ಕೆ ಹಿಂಗ್ ಆಡ್ತಾ ಇದ್ದೀರಾ. ಮಾಡ್ತೀನಿ ತಡ್ರಿ, ಬೆಂಡತ್ ಬ್ರೇಕ್ ಹಾಕ್ಬಿಟ್ರೆ ಏರೋಪ್ಲೇನ್ ಎತ್ಬಿಟ್ರೆ ಇಬ್ರಿಗೂ ಸರಿ ಆತಿ. ಮಾಡ್ತೀನಿ ತಡ್ರಿ, ಲಾಕ್ ಹಾಕೊಂಡು. ಗಾಯತ್ರಿ,
ಹಾ ಹೇಳಿ ಸರ್.
ಇವ್ರಿಬ್ರದ್ದು ಯಾಕ ಜಾಸ್ತಿ ಆಯ್ತ್ ಕಣ್ರಿ, ಕೆಲಸ ಮಾಡ್ರಿ ಅಂತ ಬಿಟ್ರೆ ಇಬ್ರು ಹೊಡೆದಾಡ್ತಾ ಬಿದ್ದವ್ರಿ. ಆ ಇವ್ರಿಬ್ರು ಲಾಕಪ್ ಹಾಕೊಂಬಿಟ್ಟು ಚೆನ್ನಾಗ್ ಬೆಂಡತ್ರಿ, ಚೆನ್ನಾಗ್ ಹಂಗೆ ತೌಡರಿ ಹಾಕೊಂಡು
ಓಕೆ ಸರ್.
ಹೋಗ್ರಮ್ಮ ಅಲ್ಲಿ.
ಅಯ್ಯೋ ಅಯ್ಯೋ ಬೇಡ ಸರ್, ತಪ್ಪ ಸರ್, ದಯವಿಟ್ಟು ಹೊಡಿಬೇಡ್ರಿ ಸರ್.
ಹೊಡಿಬಾರ್ದ್ವಾ? ಆ ಅವತ್ ಬುದ್ಧಿ ಕಲಿತೀಯ ಇವತ್ ಬುದ್ಧಿ ಕಲಿತೀಯ ಅಂತ ನೋಡ್ತಾ ಇದ್ರೆ ದಿನ ಜನ ನಿಮ್ದು ಯಾಕ ಜಾಸ್ತಿ ಆಗ್ತೈತಿ. ನಡಿ ಇಲ್ಲಿ ಮಾಡ್ತೀನಿ ನಿಮ್ಗೆ.
ಬೇಡ ಮೇಡಮ್, ದಯವಿಟ್ಟು ಹೊಡಿಬೇಡಿ ಮೇಡಮ್, ತಪ್ಪಾಯ್ತು ಮೇಡಮ್. ಹಾ ಹೊಡಿಬಾರ್ದಾ? ಯಾಕೆ ಕೊಬ್ಬೇನ್ರಿ? ತಿಂದು ಹೆಚ್ಚಾಯ್ತಲ್ರಿ ನಿಮ್ಗೆ ಇಬ್ರಿಗೂ? ಹಾ
ಹಾಕ್ ಹಾಕ್ ಹೇಳ್ತೀನಿ, ಚೆನ್ನಾಗ್ ಹಾಕು.
ಅಯ್ಯೋ ಬಿಡಿ ಮೇಡಮ್, ಹೊಡಿಬೇಡಿ ಮೇಡಮ್, ತಪ್ಪಾಯ್ತು ಮೇಡಮ್. ಹಾ ಯಾಕೆ ಗಾಂಚಲಿ ಏನ್ರಿ? ಹಾ ಗಾಂಚಲಿ ಇಬ್ರಿಗೂ? ಅಮ್ಮ ಹೋತು ನನ್ ಕಾಲು, ಬಿಡಿ ಮೇಡಮ್, ಹೊಡಿಬೇಡಿ ಮೇಡಮ್. ಇನ್ನೊಂದ್ಸಲ ಏನಾರು ಹಿಂಗೆ ಗಾಂಚಲಿ ಆಡಿದ್ರೆ ಇಬ್ಬರಿಗೂ ಆ ಊಟ ನೀರಿನಲ್ಲಿ ಸಾಯಿಸ್ಬಿಡ್ತೀನಿ, ಗೊತ್ತಲ್ಲ ಈ ಗಾಯತ್ರಿ ಬಗ್ಗೆ? ಇಲ್ಲ ಇಲ್ಲ ಮೇಡಮ್, ಯಾವತ್ತೂ ಹಿಂಗ್ ಮಾಡಲ್ಲ ಮೇಡಮ್, ಬಿಟ್ಬಿಡಿ ಮೇಡಮ್, ಹೊಡಿಬೇಡಿ ಮೇಡಮ್. ಅಪ್ಪ ಹೋತು ನನ್ ಕಾಲು, ನನ್ ಕೈ. ಎಲ್ಲಿ ಕಾಲ್ಗಿನ ಬುರ್ಕತ್ತೆ ಏನೋ, ಕಾಲಿಗಂತೂ ಚೆನ್ನಾಗಿ ಹೊಡೆದ್ಬಿಟ್ರು, ಕಾಲು ಉರಾಕೆ ಆಗ್ತಾ ಇಲ್ಲ.
ಇದು ಬೇಕಿತ್ತನಮ್ಮ ನಿನ್ಗೆ? ಆ ನಾನು ಹೇಳಿದ ಕೆಲಸ ಮಾಡ್ಕೊಂಡು ಸುಮ್ ಬಾಯಿ ಮುಚ್ಕೊಂಡು ಇದ್ದಿದ್ರೆ ಹಿಂಗೆ ಕುಣ್ಕೆ ಕುಣ್ಕೆ ಬರಂಗ್ ಆಗ್ತತ್ತ? ಆ ಸುಮ್ ಕೆಲಸ ಮಾಡೋ ಪಾತ್ರೆ ಬೆಳಗಮ್ಮ ಅಂತ ಹೇಳಿದ್ರೆ ಆ ಕಾಳಿ ಜೊತೆ ಜಗಳಕ್ ಬರ ಹೋಗಿದ್ಯಾ? ಆ ಹಿಂಗ್ ಮಾಡ್ರೆ ನಂಗೆ ಬುದ್ಧಿ ಕಲಿಯೋದು ಬಾ.
ಯಪ್ಪ.
ಹೋಗು, ಬೇಗ ಬೇಗ ಎಲ್ಲ ಪಾತ್ರೆ ಬೆಳಗೋಗು.
ಆ ಪಾತ್ರೆ ಬೆಳಬೇಕಾ ಸರ್? ಇಲ್ಲಿ ನೋಡಿ ಸರ್, ಇಲ್ಲಿ ಹೆಂಗ್ ಹಿಡ್ಕೊಂಡು ತೌಡ್ ಹೊಡ್ದಾರೆ ಅಂತವ, ಹೆಂಗ್ ಹಿಡ್ಕೊಂಡು ಹುತ್ತ ಹೊಡ್ದಂಗ್ ಹೊಡ್ದಾರೆ ಅಂತ ನೋಡಿ ಸರ್. ಇಲ್ಲಿ ಕಾಲೇ ಊರಕ್ ಆಗ್ತಿಲ್ಲ ಸರ್. ಕೈ ನೋಡಿ ಸರ್, ಹೆಂಗ್ ಬುರು ಬುರು ನೂತ್ಕೆ ಬಿಟ್ಟೈತೆ. ಈ ಹೆಂಗ್ ಸರ್ ಪಾತ್ರೆ ಬೆಳಕದ ಸರ್? ನಡೆಯಕ್ಕೆ ಆಗ್ತಿಲ್ಲ ಸರ್. ಹೆಂಗ್ ಕುತ್ಕೊಂಡ್ ಪಾತ್ರೆ ಬೆಳಕಕ್ಕಾಗುತ್ತೆ ಸರ್?
ನೀನ್ ಯಾರಮ್ಮ ಅಲ್ಲಿ ಹೊಡೆದಾಟಕ್ ಹೋಗು ಅಂತ ಹೇಳಿದ್ದು? ಆ ಪಾತ್ರೆ ಬೆಳಗಿದ್ರೆ ಇಷ್ಟೊತ್ತಿಗೆ ಅರ್ಧ ಪಾತ್ರೆ ಮುಗ್ದೋಗಿರೋದು, ನಂದ್ ಅರ್ಧ ಉಳ್ಕೊಂಡ್ರವ ಅಷ್ಟೇ. ಆ ಮಧ್ಯಾಹ್ನದೊತ್ತಿಗೆ ಮುಗ್ದೇ ಹೋಗವು. ನಿನ್ ಯಾರಲ್ಲಿ ಹೊಡೆದಾಡಕ್ ಹೋಗು ಕಾಳಿ ಜೊತೆ ಅಂತ ಹೇಳಿದ್ದು? ಆ ನನ್ಗೆ ಅವೆಲ್ಲ ಗೊತ್ತಿಲ್ಲ ಕಣಮ್ಮ. ಇವತ್ತಿನ ಪಾತ್ರೆ ಬೆಳಗ ಡ್ಯೂಟಿ ನಿನ್ಗೆ ಹಾಕಿದೀನಿ, ಪಾತ್ರೆ ಬೆಳಬೇಕಷ್ಟೇ. ಹೆಂಗ್ ಬೆಳಗ್ತೆ ಏನ್ ಮಾಡ್ತೀನಿ ನನಗಂತೂ ಗೊತ್ತಿಲ್ಲ, ನೀಟಾಗಿ ಪಾತ್ರೆ ಬೆಳಬೇಕಷ್ಟೇ. ಹೋಗು ಬೇಗ.
ಸರ್, ದಯವಿಟ್ಟು ನನ್ನ ಕಷ್ಟ ಅರ್ಥ ಮಾಡ್ಕೊಳ್ಳಿ ಸರ್. ಇವತ್ತಾಗಲ್ಲ ಸರ್, ಇವತ್ತು ರೆಸ್ಟ್ ತಗೊಂಡ್ಬಿಡ್ತೀನಿ ಸರ್. ಬೇಕಾದ್ರೆ ನಾಳೆ ಯಾವತ್ತರ ಬೆಳಗ್ತೀನಿ ಸರ್. ಇವತ್ತು ಯಾರ ಕಲರ್ ಬೆಳಗ್ಸಿ ಸರ್, ದಯವಿಟ್ಟು ಇವತ್ತಾಗಲ್ಲ ಸರ್.
ಏನಂದಮ್ಮ, ಬೇರೆ ಯಾರ ಕೈಲಾರು ಬೆಳಗ್ಸ್ಬೇಕಾ? ನನಗೆ ಆರ್ಡರ್ ಮಾಡ್ತೀಯನಮ್ಮ? ಆ ನನಗೆ ಹೇಳ್ಕೊಡ್ತೀಯ? ಆ ಸುಮ್ ಬಾಯಿ ಮುಚ್ಕೊಂಡ್ ಬೆಳಗಿರ ಸರಿ, ಇಲ್ಲಾರ ಮಾತ್ರ ಮತ್ತೆ ಒಳಗೆ ಕೇಳ್ಕೊಂಡ್ಬಿಟ್ಟ ಗಾಯತ್ರಿಗೆ ಹೇಳ್ಬಿಟ್ಟು ಇನ್ನೊಂದ್ ನಾಲ್ಕು ರುಬ್ಬಿಸ್ಬಿಡ್ತೀನಿ ಹಂಗೆ. ಓ ನನಗೆ ಆರ್ಡರ್ ಮಾಡ್ತಾ ಇದೀಯಾ? ಹೋಗಮ್ಮ ಬೆಳಗೋ.
ಅಯ್ಯೋ ಬೇಡ ಸರ್, ಹಂಗ್ ಮಾತ್ರ ಮಾಡಬೇಡಿ ಸರ್. ಹಿಡ್ಕೊಂಡು ನಾಯಿ ಬಡ್ದಂಗ್ ಹೊಡಿತೀರ ಸರ್ ಮೇಡಮ್. ಆಯ್ತು ಸರ್, ಬೆಳಗ್ತೀನಿ ಸರ್.
ಪಾತ್ರೆ ಬೆಳಗಮ್ಮ ಅಂತ ಬಿಟ್ರೆ ಹೊಡ್ದಾಡ್ಕೋ ಇದೀಯ, ಹೊಡ್ದಾಡ್ಕೆ.
ಯಪ್ಪ, ಕುತ್ಕೊಳಕ್ ಆಗ್ತಿಲ್ವಲ್ಲಪ್ಪ, ಹೆಂಗಪ್ಪ ಪಾತ್ರೆ ಬೆಳಗೋದು? ಆ ಮೇಡಮ್ ಅವರಂತೂ ಹಿಡ್ಕೊಂಡು ಉತ್ನಾಯಿ ಹೊಡ್ದಂಗ್ ಹೊಡ್ಬಿಟ್ರು, ಹುಟ್ಟಿದ್ದನ್ನ ಕನಸ್ಬಿಟ್ರು ಕಣಪ್ಪ. ಯಪ್ಪ, ಹೆಂಗಪ್ಪ ಪಾತ್ರೆ ಬೆಳಗೋದು ಈ ನಾಡಿ ಪಾತ್ರೆಗಳನ್ನ? ಸರಿಯಾದ ದೊಣ್ಣ ತಗೊಂಬಿಟ್ಟು ಎಲಬಾಕಲ್ಗೆ ಹಿಡ್ಕೊಂಡಾಗೆ ತೌಡ್ ಹೊಡೆದ್ಬಿಟ್ರು. ಯಪ್ಪ, ಯಾವತ್ತೂ ತಿಂದಿರಲ್ಲ ಕಣಪ್ಪ ಇಷ್ಟೊಂದು ಇಂಥ ಏಟ ಪೊಲೀಸ್ನರ್ ಕೈಲಿ. ಯಪ್ಪ ದೇವ್ರೇ.